ವೀಕ್ಷಕರೇ, ವಿಜಯಪುರದ ಉತ್ತರಕ್ಕೆ ಇರುವಂಥ ಒಂದು ಅನಾಥ ಆದಿಲ್ಶಾಹಿ ಸ್ಮಾರಕದ ಎದುರು ನಾವು ಇವತ್ತು ಇದ್ದೇವೆ. ಬಹುತೇಕ ಭಾಗ ಬಿದ್ದು ಹೋಗಿರುವಂಥದ್ದು. ಒಂದನೇ ಅಲಿ ಆದಿಲ್ ಶಾಹಿ ಕಾಲದಲ್ಲಿ ಏನು ಲಕ್ಷಣಗಳಿದ್ದು ಕಟ್ಟಡದ್ದು, ಆ ಲಕ್ಷಣಗಳು ಇಲ್ಲಿ ನಮಗೆ ಕಂಡುಬರ್ತವೆ. ಆದಿಲ್ ಶಾಹಿ ಸುಲ್ತಾನರ ಒಬ್ಬ ರಾಣಿಗಾಗಿ ನಿರ್ಮಿಸಿದ ಮಹಲ್ ಇದಾಗಿದ್ದರಿಂದ ಇದನ್ನು ರಾಣಿ ಮಹಲ್ ಎಂದು ಈ ಸ್ಥಳೀಯ ಜನ ಗುರುತಿಸ್ತಾರೆ. ಆದರೆ ಇನ್ನೂ ನಿಜವಾಗಿ ಯಾವ ರಾಣಿಗಾಗಿ ಇದು ಕಟ್ಟಲಾಗಿತ್ತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಪ್ರಿಯ ವೀಕ್ಷಕರೇ, ಈಗ ನಾವು ನೋಡ್ತಿರುವಂಥ ಒಂದು ಸ್ಮಾರಕ ವಿಜಯಪುರದ ಉತ್ತರ ದಿಕ್ಕಿಗೆ ನೀವು 12 ಕಾಲಿನ ಮಸೀದಿ ಅಥವಾ ಬಾರಾಟಾಂಗ್ ಮಸೀದಿ ಸಮೀಪವೇ ಬ್ಯಾಂಕರ್ಸ್ ಕಾಲನಿ ಹಿಂದ್ಗಡೆ ಒಂದು ಪ್ರಾಚೀನ ಸ್ಮಾರಕವಿದೆ. ತುಂಬ ಶಿಥಿಲವಾದಂತಹ ಸ್ಥಿತಿಯಲ್ಲಿರುವಂಥ ಈ ಸ್ಮಾರಕ, ಈ ಸ್ಮಾರಕದ ಹೆಸರು ರಾಣಿ ಮಹಲ್ ಅಂತ ಬರ್ತದೆ. ಆದಿಲ್ ಶಾಹಿ ಕಾಲದ ಒಬ್ಬ ರಾಣಿ ಇಲ್ಲಿ ವಾಸಿಸ್ತಿದ್ಲು ಅನ್ನೋದು ಈ ಸ್ಮಾರಕದಿಂದ ನಮಗೆ ಗೊತ್ತಾಗ್ತದೆ. ಈ ಸ್ಮಾರಕ ಗಗನ್ ಮಹಲ್ ಮತ್ತು ಆನಂದ್ ಮಹಲ್ ಕಟ್ಟಡಕ್ಕೆ ಹೋಲುವಂತಹ ಒಂದು ಚಿಕ್ಕದಾದ ಅರಮನೆ ಅಂತ ಹೇಳಬಹುದು. ಇವತ್ತಿಗೂ ಇಲ್ಲಿ ಕಮಾನ ನೋಡಲಿಕ್ಕೆ ನಮಗೆ ಸುಂದರವಾದ ಕಮಾನ ನೋಡಲಿಕ್ಕೆ ಸಿಗ್ತದೆ. ಯಾವುದೇ ರಕ್ಷಣೆ ಇಲ್ಲ. ಇಲ್ಲಿ ಗಿಡಗಂಟೆಗಳು ಬೆಳೆದಿರುವುದು, ಮೇಲಿನ ಅಂತಸ್ತು ಕಟ್ಟಡದ ಮಾಡಗಳನ್ನು ನಾವಿಲ್ಲಿ ಗಮನಿಸಬಹುದು. ಅದೇ ರೀತಿ ಕಟ್ಟಡದಲ್ಲಿ ಗೀಜಗನ ಗೂಡುಗಳನ್ನು ಕೂಡ ನಾವು ಇಲ್ಲಿ ಗಮನಿಸಬಹುದಾಗಿದೆ. ಇದು ಯಾವ ಸುಲ್ತಾನನ, ಯಾವ ರಾಣಿ ಇಲ್ಲಿ ವಾಸಿಸ್ತಿದ್ಲು ಅನ್ನೋದು ಸ್ಪಷ್ಟವಾಗಿಲ್ಲ. ಆದರೂ ಒಬ್ಬ ರಾಣಿ ವಾಸಿಸ್ತಿದ್ಲು ಅನ್ನೋ ಕಾರಣಕ್ಕಾಗಿಯೇ ಇದನ್ನು ರಾಣಿ ಮಹಲ್ ಅಂತ ಕರಿತಿದ್ರು. ಎರಡು ಅಂತಸ್ತಿನ ಕಟ್ಟಡ, ಕರಿಕಲ್ಲಿನಿಂದ ನಿರ್ಮಿಸಿರುವಂಥದ್ದು.